ಆತ ಸುಂದರವಾದ ಇಪ್ಪತ್ತೊಂದು ವರ್ಷದ ಹುಡುಗಿಯನ್ನ ಮದುವೆಯಾಗಬೇಕು ಅಂತ ಕನಸು ಕಂಡಿದ್ದ. ಆದರೆ ಆತನಿಗೆ ಸಿಕ್ಕಿದ್ದು ಮಾತ್ರ ಆ ಹುಡುಗಿಯ ತಾಯಿ. ಮದುವೆಯಾದ ಮರುಕ್ಷಣವೇ ಆಕೆಯನ್ನ ನೋಡಿ ಶಾಕ್ ಆಗಿದ್ದಾನೆ. ಮಗಳನ್ನ ಧಾರೆ ಎರೆದು ಕೊಡುವ ಬದಲು ಇಲ್ಲೊಬ್ಬ ಅತ್ತೆ ತಾನೇ ಅಳಿಯನನ್ನ ಮದುವೆಯಾಗಿದ್ದಾಳೆ. ಇಂತಹ ಘಟನೆ ಉತ್ತರ ಪ್ರದೇಶದಲ್ಲಿ ಬೆಳಕಿಗೆ ಬಂದಿದೆ. ಮೊಹಮ್ಮದ್ ಅಜೀಂ ಎಂಬಾತನಿಗೆ ಮಂತಶಾ ಎಂಬ ಇಪ್ಪತ್ತೊಂದರ ಹರಿಯದ ಹುಡುಗಿಯನ್ನ ನೋಡಲಾಗಿತ್ತು. ತುಂಬಾ ಕನಸು ಕಟ್ಕೊಂಡಿದ್ದ. ಆದ್ರೆ ನಿಖಾ ದಿನವೇ ಆತನ ಕನಸು ಭಗ್ನವಾಯಿತು. ಮಗಳು ಇರಬೇಕಾದ ಜಾಗದಲ್ಲಿ ಆಕೆಯ ತಾಯಿ ಕಂಡು ಬೆಚ್ಚಿ ಬಿದ್ದ. ಇದು ಕಳೆದ ಮಾರ್ಚ್ನಲ್ಲಿ ನಡೆದ ಘಟನೆಯಾಗಿದೆ. ಬಳಿಕ ಪೊಲೀಸ್ಗೆ ದೂರು ನೀಡಲಾಯಿತು. ರಾಜಿ ಸಂಧಾನವೇನೋ ಮಾಡಲಾಗಿದೆ. ಆದರೆ ನಿಖಾ ಗೊಂದಲ ಮಾತ್ರ ಇನ್ನೂ ಬಗೆಹರಿದಿಲ್ಲ. ಅತ್ತೆ ವಯಸ್ಸಿನವಳ ಜೊತೆ ಇರ್ತಾನೋ ಇಲ್ವೋ ಗೊತ್ತಿಲ್ಲ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.